ಡಿ ಡಿ ಡಬ್ಲ್ಯೂ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಆದ ಶ್ರೀ ಸಾದಿಕ್ ಹುಸೇನ್ ಸಾಹೇಬರು ಆದೇಶ ಹೊರಡಿಸಿದ್ದಾರೆ. ಈ ಹತ್ತೊಂಬತ್ತು ಜನ ನಮ್ಮ ಹತ್ರ ಏನು ಅನುದಾನಿತ ಸಿಬ್ಬಂದಿಗಳಿದ್ದಾರೆ ಅವರಿಗೆ ರಿಲೀವ್ ಮಾಡಿ main head office Bengaluru, director office ವಿಕಲಚೇತನರ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆಗೆ ವರದಿ ಮಾಡ್ಕೊಳ್ಳೋಕ್ಕೆ ಬಿಡುಗಡೆ ಮಾಡಿಸಿದ್ದಾರೆ. ಸಂಸ್ಥೆ ಆಡಳಿತ ಮಂಡಳಿಗೆ ಶೋಕಾಸ್ ನೋಟಿಸ್ ಇಶ್ಯೂ ಮಾಡುವ ಒಂದು ಅಧಿಕಾರ ಇದೆ. ಮ್ಯಾನೇಜ್ಮೆಂಟ್ ಅಧಿಕಾರನ ಯಾಕೆ ಕೊಡ್ತಾ ಇಲ್ಲ? ಪತ್ರ ಬರೆದ್ರು ಕೂಡ ಅದಕ್ಕೆ ರಿಪ್ಲೈ ಕೊಡಲ್ಲ. ನಾವು ಪರ್ಸ್ನಲಿ ಫೋನ್ ಮಾಡಿ ಸರ್ ಕೊಡ್ರಿ, ಅವ್ರಿಗೆ ಯಾರು ತಪ್ಪಿತಸ್ಥರಿದ್ದಾರೆ ಒಂದು ಮೈನರ್ ಏನಾದರೂ ಒಂದು ಹಾಕೋಣ, ಅವ್ರಿಗೆ ಆ್ಯಕ್ಷನ್ ತಗೊಳ್ಳೋಣ ಅವ್ರ ವಿರುದ್ಧ ಅಂತ ಹೇಳಿದ್ರು ಕೊಟ್ಟಿಲ್ಲ ಇಲ್ಲಿವರೆಗೂ. ಆದರೂ ಕೂಡ ಈ ರೀತಿ ಒಂದು ಸ್ಟೆಪ್ಗಳು ತಗೊಳ್ಳೋದು ಅವ್ರು ಯಾವ ಅಧಿಕಾರ ಹಂತದಲ್ಲಿ ತಗೊಳ್ ತಗೊಂಡು ತಗೊಂಡಿದ್ದಾರೆ ಅದಕ್ಕೆ ದಯವಿಟ್ಟು ನಮಗೆ ಸ್ಪಷ್ಟನೆ ಸಿಗಬೇಕು, ಅವರಿಂದ ವಿವರಣೆ ಸಿಗಬೇಕು, ನಮಗೆ ನ್ಯಾಯ ಸಿಗಬೇಕು.
ಮೂವತ್ತೈದು ವರ್ಷದಿಂದ ಅಂಜನಾ ಕಿವುಡ ಮೂಕ ಹೆಣ್ಣು ಮಕ್ಕಳ ವಸತಿ ಶಾಲೆಯನ್ನು ನಡೆಸ್ತಾ ಇರುವ ಆಡಳಿತ ಮಂಡಳಿ ಆ ಒಂದೇ ಒಂದು ಕಾರಣ ಎರಡು ವರ್ಷದಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೂನ್ಯ ಬಂದಿರುವುದಕ್ಕೆ ಏಕಪಕ್ಷೀಯವಾಗಿ ನಿರ್ಣಯ ತೆಗೆದುಕೊಂಡ ಕಲಬುರಗಿ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ ಸಾದಿಕ್ ಹುಸೇನ್ ರವರು ಶಿಕ್ಷಕರು ಸೇರಿ ಹತ್ತೊಂಬತ್ತು ಸಿಬ್ಬಂದಿಗಳನ್ನ ವರ್ಗಾವಣೆಯ ಆದೇಶ ಹೊರಡಿಸಿದ್ದಾರೆ. ಹಾಗಾದ್ರೆ ಕಲಬುರಗಿ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಯಾದ ಸಾದಿಕ್ ಹುಸೇನ್ ರವರ ಮೇಲೆ ಇರುವ ಆರೋಪ ನೀವೇ ನೋಡಿ.
ರೀಸೆಂಟಾಗಿ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಡಿ ಡಿ ಡಬ್ಲ್ಯೂ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಆದ ಶ್ರೀ ಸಾದಿಕ್ ಹುಸೇನ್ ಸಾಹೇಬರು ನಮಗೊಂದು ಆದೇಶ ಹೊರಡಿಸ್ಕೊಟ್ರು. ಈ ಆದೇಶದಲ್ಲಿ ಹತ್ತೊಂಬತ್ತು ಜನ ನಮ್ಮ ಹತ್ರ ಅನುದಾನಿತ ಸಿಬ್ಬಂದಿಗಳಿದ್ದಾರೆ. ಹತ್ತೊಂಬತ್ತು ಜನಕ್ಕೆ ಎಸ್ ಎಲ್ ಸಿ ಫಲಿತಾಂಶ ಶೂನ್ಯ ಬರ್ತಾ ಇದೆ ಎರಡು ವರ್ಷದಿಂದ ಅಂತ ಹೇಳಿ, ಆಮೇಲೆ ಪೋಷಕರು ಆ ಸ್ಕೂಲ್ಗೆ ಕ್ಲೋಸ್ ಮಾಡಬೇಕು, ಅಲ್ಲಿ ಊಟ ಸರಿ ಹಾಕ್ತಿಲ್ಲ ಅಂತ ಏನೋ ಒಂದು ರೀಸನ್ ಹೇಳಿದ್ದಾರೆ ಅಂತ ಹಾಕ್ಬಿಟ್ಟು ಆದೇಶ ಹೊರಡಿಸಿದ್ದಾರೆ. ಈ ಹತ್ತೊಂಬತ್ತು ಜನ ನಮ್ಮ ಹತ್ರ ಏನು ಅನುದಾನಿತ ಸಿಬ್ಬಂದಿಗಳಿದ್ದಾರೆ ಅವ್ರಿಗೆ ರಿಲೀವ್ ಮಾಡಿ main head office Bengaluru, director office ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಗೆ ವರದಿ ಮಾಡ್ಕೊಳ್ಳೋಕ್ಕೆ ಬಿಡುಗಡೆ ಮಾಡಿಸಿದ್ದಾರೆ. ಇದಕ್ಕೆ ನ್ಯಾಯ ಕೇಳಬೇಕು ನಾವು. ಸಂಸ್ಥೆ ಆಡಳಿತ ಮಂಡಳಿಗೆ ಶೋಕಾಸ್ ನೋಟಿಸ್ ಇಶ್ಯೂ ಮಾಡುವ ಒಂದು ಅಧಿಕಾರ ಇದೆ. ಅವ್ರ ಮೇಲೆ ಲಘು ದಂಡನೆ, ಮಿನಿ ಮಿನಿಮಲ್ ಹಾಗೂ ಮೇಜರ್ ದಂಡನೆ ಕೊಡುವಂಥ ಅಧಿಕಾರ ಇದೆ. ಎಚ್ ಆರ್ ಎಮ್ ಎಸ್ ಶಾಲಾ ಖಾತೆಯ ಕ್ರೆಡೆನ್ಷಿಯಲ್ಸ್ ಕೂಡ ನಮ್ಮ ಮಾನ್ಯ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳಿಗೆ ಒಂದು ನಾಲ್ಕೈದು ಸತಿ ಲೆಟರ್ ಬರೆದು ಕೊಟ್ಟಿದ್ದೀವಿ. ಮಾಹಿತಿ ಹಕ್ಕು ಅಧಿನಿಯಮದ ಪ್ರಕರಣದಡಿಯಲ್ಲೂ ಕೂಡ ಒಂದು ಕಂಪ್ಲೇಂಟ್ ದರ್ಜ್ ಮಾಡಿಬಿಟ್ಟು ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟಲ್ಲಿ ನಾವು ಕೇಳಿದ್ದೀವಿ. ಅದನ್ನು ಮ್ಯಾನೇಜ್ಮೆಂಟ್ ಅಧಿಕಾರನ ಯಾಕೆ ಕೊಡ್ತಾ ಇಲ್ಲ? ಪತ್ರ ಬರೆದ್ರು ಕೂಡ ಅದಕ್ಕೆ ರಿಪ್ಲೈ ಕೊಡಲ್ಲ. ನಾವು ಪರ್ಸ್ನಲಿ ಫೋನ್ ಮಾಡಿ ಸರ್ ಕೊಡ್ರಿ, ಅವ್ರಿಗೆ ಯಾರು ತಪ್ಪಿತಸ್ಥರಿದ್ದಾರೆ ಒಂದು ಮೈನರ್ ಏನಾದರೂ ಒಂದು ಹಾಕೋಣ, ಅವ್ರಿಗೆ ಆ್ಯಕ್ಷನ್ ತೊಗೊಳ್ಳೋಣ ಅವ್ರ ವಿರುದ್ಧ ಅಂತ ಹೇಳಿದ್ರು ಕೊಟ್ಟಿಲ್ಲ ಇಲ್ಲಿವರೆಗೂ. ಅವ್ರಿಗೇನೆ ಮತ್ತೆ ನಾವು ವರದಿ ಮಾಡ್ತೀವಿ, ಈ ರೀತಿ ಮಾಡ್ತಾ ಇದ್ದಾರೆ, ನೀವೇ ಏನಾದರೂ ಆ್ಯಕ್ಷನ್ ತೊಗೊಳ್ಳಿ ಅಂತ. ಆ ಆ್ಯಕ್ಷನ್ ಕೂಡ ಇಲ್ಲಿವರೆಗೂ ತೊಗೊಂಡಿಲ್ಲ. ಅವರು ಹೇಳದೆ ಕೇಳದೆ ಮನ ಬಂದಂತೆ ರಜೆಗಳನ್ನ ಹಾಕೋದು, ನಾಲ್ಕು ನಾಲ್ಕು ದಿನ ಐದೈದು ದಿನ ತಿಂಗಳಲ್ಲಿ ರಜೆಗಳನ್ನು ಹಾಕೋದು, ಹಾಫ್ ಡೇ ಎಲ್ಲಿ ಯಾರು ನೋಡಲ್ಲ ಅಂತ ಹೇಳಿದ್ಮೇಲೆ ಹಾಫ್ ಡೇ ಹಾಕೋದು, ಈ ರೀತಿ ಮಾಡೋದ್ರಿಂದ ಎಲ್ಲನೂ ವರದಿ ಕೊಟ್ಟಿದ್ದೀವಿ. ಆ ವರದಿ ಕೊಟ್ಟಾಗ ಇವ್ರ ಮೇಲೆ ಏನು ಆ್ಯಕ್ಷನ್ ತಗೊಳ್ಳದೆ ಇದ್ದಾಗ ಇವ್ರು ಯಾವ ರೀತಿ ಆಗ್ಬಿಟ್ಟಿದ್ದಾರೆ ಈಗ ಅಂದರೆ ಯೂನಿಯನ್ ಮಾಡ್ಕೊಂಡಿದ್ದಾರೆ ಅವ್ರದ್ದೇನೆ. ಈಗ ಹೈಸ್ಕೂಲ್ ಟೀಚರ್ಸ್ಗಳ ಮೇಲೆ ನಾವು ನೋಟಿಸ್ ಇಶ್ಯೂ ಮಾಡಿದ್ವಿ. ಹೋದ ವರ್ಷನೂ ಝೀರೋ ರಿಸಲ್ಟ್ ಬಂತು, ಶೂನ್ಯ ಫಲಿತಾಂಶ ವೆಬ್ಕಾಸ್ಟಿಂಗ್ ಇರೋದ್ರಿಂದ. ಕಾಪಿ ಮಾಡಿಸಿ ಪಾ ಬರಿಬೇಡಿಸ್ರಿ ಬರಿಬೇಡಿಸ್ರಿ ನೀವು ಅಂತ ಹೇಳಿದ್ವಿ, ಅದು ಕೂಡ ಯಾರು ಪಾಲನೆ ಮಾಡಿಲ್ಲ. ಸಿ ಸಿ ಕ್ಯಾಮ್ರಾಗಳನ್ನು ಹಚ್ಚಿ ನಾವು ಈ ಸತಿ ಎಕ್ಸಾಮ್ ಕಂಡಕ್ಟ್ ಮಾಡಿದ್ರೆ ಒಂದರಿಂದ ಒಂಬತ್ತನೇ ತರಗತಿಯವ್ರದ್ದು ರಿಸಲ್ಟ್ ಶೀಟ್ ಇದೆ ಸರ್. ಇಲ್ಲಿ ಮೂರು ಎರಡು ಅಂಕಗಳನ್ನು ತೊಗೊಂಡಿದ್ದಾರೆ ಎಲ್ಲರೂ. ಇವೆಲ್ಲ ಅವ್ರು ಸಿಗ್ನೇಚರ್ ಮಾಡಿ ಮೌಲ್ಯಮಾಪನ ಮಾಡಿರೋ ಶೀಟ್ಗಳೆಲ್ಲ ಇದೆಲ್ಲನೂ ಕೊಟ್ಟಿದ್ದೀವಿ ಡಿ ಡಿ ಡಬ್ಲ್ಯೂ ಸಾಹೇಬರಿಗೆ, ಏನಾದರೂ ಆ್ಯಕ್ಷನ್ ತೊಗೊಳ್ತಾರೆ ಅಂತ. ತೊಗೊಂಡಿಲ್ಲ ಇಲ್ಲಿವರೆಗೂ. ಉಲ್ಟಾ ಇವರಿಗೆ ಎಸ್ ಎಲ್ ಸಿ ಈಗ ಸ್ಪೆಷಲ್ ಕ್ಲಾಸ್ ತೊಗೊಳ್ಬೇಕು ಸೆಕೆಂಡ್ ಅಟೆಂಪ್ಟಲ್ಲಿ ಎಕ್ಸಾಮ್ ಬರೆಯೋರಿಗೆ, ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ನಾವು ಈ ಸ್ಟೆಪ್ ತೊಗೊಂಡಿದ್ದೀವಿ ಅಂತ ನಮಗೆ ಸ್ಪಷ್ಟನೆ ಕೊಡ್ತಾರೆ. ಈ ಸ್ಪಷ್ಟನೆ ನೋಡಿ ಹೆಂಗಿದೆ, ಮಕ್ಕಳಿಗೆ ಮಾನಸಿಕವಾಗಿ ಹಿಂಸೆ ಇದು ಈ ಫೇಲ್ ಆಗಿರೋದು. ಎರಡನೇ ಅಟೆಂಪ್ಟಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಸರ್ಕ್ಯುಲರ್ ಬಂದು ನೀವೆಲ್ಲರೂ S L C high school ಟೀಚರ್ಸ್ಗಳೆಲ್ಲ special class ತೊಗೊಂಡು ಮತ್ತೆ ಅವ್ರಿಗೆ ರೀ ಅಟೆಂಪ್ಟ್ ಬರೆಸ್ಬಿಟ್ಟು ಪಾಸ್ ಮಾಡಿ ಅಂತ ಕೊಟ್ಟಿದ್ದಾರೆ. ಆ ಮಕ್ಕಳು ಈಗ ಆಲ್ರೆಡಿ ವಸತಿ ಗೃಹದಲ್ಲಿ ಬಂದಿದ್ದಾರೆ, ಕೆಲವು ಮಕ್ಕಳು ಬಂದಿದ್ದಾರೆ. ಕೆಲವು ಮಕ್ಕಳನ್ನ ಸಿದ್ಧಾರ್ಥ್ ಕಿವುಡ ಮತ್ತು ಮೂಕ ಶಾಲೆಗೆ ವರ್ಗಾಯಿಸ್ತಿದ್ದಾರೆ ಡಿ ಡಿ ಡಬ್ಲ್ಯೂ ಸಾಹೇಬರು. ಯಾಕೆ ಅಂತ ಗೊತ್ತಿಲ್ಲ, ನಮ್ಮ ಅನುಮತಿ ಪಡೆದುಕೊಂಡಿಲ್ಲ, ನಮಗೊಂದು ಲೆಟ್ರ್ ಕೂಡ ಬರೆಯೋ ಅವಶ್ಯಕತೆ ಅವ್ರಿಗಿಲ್ಲ ಅಂತ ಅವರು ಅನಿಸ್ತದೆ. ಇಲ್ಲಿಯ ತನಕ ನಮ್ಗೆ ಆ ಲೆಟರ್ ಕರೆಸ್ಪಾಂಡಿಂಗ್ ಇಲ್ಲ. ಆ ಮಕ್ಕಳನ್ನ ಕೆಲವು ಮಕ್ಕಳನ್ನ ಆ ಕಡೆ ಕಳಿಸ್ತಾ ಇದ್ದಾರೆ. ಈಗ ಹತ್ತೊಂಬತ್ತು ಜನರಿಗೆ ರಿಲೀವ್ ಮಾಡಿಬಿಟ್ಟು ಒಂದು ಸಂಸ್ಥೆಗೆ ಮೂವತ್ತೈದು ಮೂವತ್ತಾರು ವರ್ಷಗಳಿಂದ ಮಾಡ್ತಾ ಆ ಮಕ್ಕಳಿಗೋಸ್ಕರನೇ ದುಡಿತಾ ಬಂದಿರೋ ಸಂಸ್ಥೆಗೆ ಪ್ರಾಮಾಣಿಕತೆಯಿಂದ ದುಡಿತಾ ಇದ್ವಿ ನಾವು. ಪತ್ಯಾರ ಬರೋದು ಒಂದು ಸಾವಿರ, ಕೇವಲ ಒಂದು ಸಾವಿರದಲ್ಲಿ ಮ್ಯಾನೇಜ್ ಆಗದೇ ಇದ್ರೂ ಕೂಡ ಆ ಮಕ್ಕಳ ಆ ಒಂದು ಒಳ್ಳೆಯ ಒಳಿತಿಗಾಗಿ ಮಾಡ್ತಾನೆ ಬರ್ತಾ ಇದ್ದೀವಿ. ಆದರೂ ಕೂಡ ಈ ರೀತಿ ಒಂದು ಸ್ಟೆಪ್ಗಳು ತಗೊಳ್ಳೋದು ಅವರು ಯಾವ ಅಧಿಕಾರ ಹಂತದಲ್ಲಿ ತಗೊಂಡು ತಗೊಂಡು ತಗೊಂಡಿದ್ದಾರೆ, ಅದಕ್ಕೆ ದಯವಿಟ್ಟು ನಮಗೆ ಸ್ಪಷ್ಟನೆ ಸಿಗಬೇಕು, ಅವರಿಂದ ವಿವರಣೆ ಸಿಗಬೇಕು, ನಮಗೆ ನ್ಯಾಯ ಸಿಗಬೇಕು.
ವಿಕಲಚೇತನರ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆಯ ಕಲಬುರಗಿ ಜಿಲ್ಲಾ ಕಲ್ಯಾಣಾಧಿಕಾರಿ ಸಾದಿಕ್ ಹುಸೇನ್ ಮೇಲೆ ಈಗಾಗಲೇ ಹಿರಿಯ ಅಧಿಕಾರಿಗಳಿಗೆ ದೂರು ಕೊಟ್ಟಿದ್ದೇವೆ ಎಂದು ಶಾಲೆಯ ಆಡಳಿತಾಧಿಕಾರಿ ದೀಪಕ್ ಕುಮಾರ್ ಜಾಧವ್ ತಿಳಿಸಿದ್ದಾರೆ.
ಆಮೇಲೆ ಕಂದಾಯ ಸಚಿವರು ಅಲ್ಲಿ ಕೂಡ, ಆಮೇಲೆ ಚೀಫ್ ಸೆಕ್ರೆಟರಿ ಮೇಡಮ್ ಹತ್ರ, ಆಮೇಲೆ ಸೆಕ್ರೆಟರಿ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಆಮೇಲೆ ಮಹಿಳಾ ಮತ್ತು ಅಭಿವೃದ್ಧಿ ಕಲ್ಯಾಣ ಇಲಾಖೆ ಅಲ್ಲೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಮಾನ್ಯ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಸಾದಿಕ್ ಹುಸೇನ್ ಅವ್ರ ಮೇಲೆ. ಯಾಕೆ ವೈಯಕ್ತಿಕವಾಗಿ ಈ ರೀತಿ ಮಾಡ್ತಾ ಇದ್ದಾರೆ ನಮಗೆ ಏನು ತೋಚ್ತಾ ಇಲ್ಲ. ಅವ್ರಿಗೇನಾದರೂ ಕೇಳಕ್ಕೆ ಹೋದರೆ ಅವ್ರು ಯಾವುದೇ ಉತ್ತರ ಕೊಡಲ್ಲ. ಅವರಿಗೆ ರಿಟರ್ನಲ್ಲಿ ಕೊಟ್ಟಿದ್ದೀವಿ, ಅದಕ್ಕೂ ನಮ್ಗೆ ಯಾವುದೇ ಉತ್ತರ ಬಂದಿಲ್ಲ. ಅವ್ರ ವಿರುದ್ಧ ಕಂಪ್ಲೇಂಟ್ಗಳು ದರ್ಜ್ ಮಾಡಿದ್ದೀವಿ. ಆಮೇಲೆ ಶಿಕ್ಷಕರು ಸರಿಯಾಗಿ ಪಾಠ ಮಾಡ್ತಿಲ್ಲ ಅಂತ ಎನ್ ಸಿ ಪಿ ಸಿ ಆರಲ್ಲಿ ದರ್ಜ್ ಮಾಡಿದ್ದೀವಿ.
ಈ ರೀತಿ ಕಂಪ್ಲೇಂಟ್ಗಳು ನಾವು ಆಲ್ರೆಡಿ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಇನ್ನು ವಿಚಾರಣೆ ಆಗಬೇಕು ಅವ್ರ ಮೇಲೆ. ಈಗ ಡೈರೆಕ್ಟರ್ ಆಫೀಸಲ್ಲೂ ಮೊನ್ನೆ ಬೆಂಗಳೂರಿಗೆ ಹೋದಾಗ ಅಲ್ಲಿನೂ ಕೊಟ್ಟಿದ್ದೀವಿ. ನಮ್ಮ ಹತ್ರ ಏನು ದಾಖಲೆಗಳಿವೆ, ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ ಅಡಿಯಲ್ಲೂ ಕೂಡ ನಾವೇನು ರಿಕ್ವೆಸ್ಟ್ ಕೊಟ್ಟಿದ್ದೀವಿ, H R M S credentials ನಮ್ಮ ಹತ್ರ ಇರಬೇಕು, ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಆಫೀಸಲ್ಲಿ ಯಾಕೆ ಯೂಸ್ ಮಾಡಲಿ ಅವರು, ಬಿಲ್ ಜ ಜನರೇಟ್ ಮಾಡೋರು, ಬಿಲ್ ಪಾಸ್ ಮಾಡೋರು, ಆದರೆ ಮ್ಯಾನೇಜ್ಮೆಂಟು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಜಾಯಿಂಟ್ಲಿ ಆಪರೇಟ್ ಮಾಡಬೇಕು ಅದನ್ನು. ಅದನ್ನು ಬಿಟ್ಟು ನಮಗೆ ಕಾರ್ನರ್ ಮಾಡಿಬಿಟ್ಟು ಸಿಬ್ಬಂದಿಗಳು ಮತ್ತು ಅವರು ಇಬ್ಬರು ಒಟ್ಟುಗೂಡಿ ನಮ್ಮನ್ನು ತುಳಿಯೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ನಾನು ಈ ಮೂಲಕ ಹೇಳ ಹೇಳೋಕ್ಕೆ ಇಷ್ಟಪಡ್ತೀನಿ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶದಲ್ಲಿ ಕಲಬುರಗಿಯ ಕೊನೆ ಸ್ಥಾನ ಬಂದಿದೆ. ಫಲಿತಾಂಶ ಹೆಚ್ಚಿಸಲು ಮಕ್ಕಳಿಗೆ ಇನ್ನೂ ಹೆಚ್ಚು ಶಿಕ್ಷಕರ ನೇಮಕ ಮಾಡುವುದನ್ನ ಬಿಟ್ಟು ಇರುವ ಶಾಲೆಗಳಲ್ಲಿ ಶಿಕ್ಷಕರನ್ನ ತೆಗೆದುಹಾಕಿ ಫಲಿತಾಂಶ ಮತ್ತಷ್ಟು ಕುಗ್ಗಿಸಲು ಕೆಲಸ ಮಾಡಬಾರದು ಎಂಬುದು ಜನರ ಆಶಯವಾಗಿದೆ. ಹಾಗಾದ್ರೆ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಲಬುರಗಿ ಜಿಲ್ಲೆಯ ಕೊನೆ ಸ್ಥಾನದಲ್ಲಿದೆ. ಈ ರೀತಿ ಬಂದಿರುವುದಕ್ಕೆ ನೈತಿಕ ಹೊಣೆ ಹೊತ್ತು ಸರ್ಕಾರಿ ಅಧಿಕಾರಿಗಳು ರಾಜೀನಾಮೆ ನೀಡಬೇಕು. ಅದೇನೇ ಇರಲಿ, ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಶೂನ್ಯ ಬಂದಿರುವ ಕಾರಣ ಇಟ್ಕೊಂಡು ಸಾದಿಕ್ ಹುಸೇನ್ ರವರು ಹತ್ತೊಂಬತ್ತು ಸಿಬ್ಬಂದಿಗಳನ್ನ ವರ್ಗಾವಣೆ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ ಎನ್ನುವುದು ಆಡಳಿತ ಮಂಡಳಿಯ ಪ್ರಶ್ನೆಯಾಗಿದೆ. Bureau report, T V seven News Karnataka.